ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ನನ್ಗೆ ಯಾಕೆ ಅದು ಸತ್ಯ ಅನ್ನಿಸ್ತಾ ಇಲ್ಲ. ಯಾಕಂದ್ರೆ ಈಗಲೂ ಕೂಡ ನಮ್ಮ ಸಂಸತ್ ಹಾಲಲ್ಲಿ ಮಹಾತ್ಮ ಗಾಂಧಿ ಅವರ ಆತ್ಮಚರಿತ್ರೆ ಇದೆ, ಸತ್ಯಾನ್ವೇಷಣೆ ಕೃತಿಗಳಿದೆ, ಅವರ ಹರಿಜನ್ ಯಂಗ್ ಇಂಡಿಯಾ ಪತ್ರಿಕೆಗಳ ಎಲ್ಲಾ ಡೀಟೇಲ್ಸ್ ಕೂಡ ಇದೆ. ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಈ ಜಾತಿ ವ್ಯವಸ್ಥೆಯನ್ನ ಒಪ್ಕೊಂಡು ಈ ವ್ಯವಸ್ಥೆ ಇದ್ದಾಗೆ ಇರಬೇಕು ಅಂತ ಸ್ಟೇಟ್ಮೆಂಟ್ ಕೊಟ್ಟವರು ಗಾಂಧೀಜಿಯವರು ಕೂಡ. ಅದಕ್ಕೆ ದಾಖಲಾತಿಗಳು ಕೇಸರಿ ಪತ್ರಿಕೆನಲ್ಲಿ, ಬಾಲಗಂಗಾಧರ್ ತಿಲಕ್ ಅವರ ಕೇಸರಿ ಪತ್ರಿಕೆನಲ್ಲಿ ಸಿಗುತ್ತೆ. ಹಾಗೇನೆ ಈ ಒಂದು ಸಭೆಯಲ್ಲಿ ನನ್ನ ಸಹೋದರಿಯರೇ ಹೆಚ್ಚಿದಿರಿ, ಮಹಿಳೆಯರೇ ಹೆಚ್ಚಿದಿರಿ. ಗಾಂಧೀಜಿಯವರ ನೇರ ನೇರವಾದ ಯಥಾವತ್ತಾಗಿ ಜಾರಿ ಆದ್ರೆ ನೀವು ಯಾರು ಕೂಡ ಇಲ್ಲಿ ಕೂರುವಂಗಿರ್ಲಿಲ್ಲ, ಮತ್ತೆ ಶಿಕ್ಷಣವನ್ನು ಕೂಡ ಪಡೆಯುವಂಗಿರ್ಲಿಲ್ಲ. ಸಾವಿರದ ಒಂಬೈನೂರ ಮೂವತ್ತು, ಮೂವತ್ತೊಂದು, ಮೂವತ್ತೆರಡರಲ್ಲಿ ದುಂಡು ಮೇಜಿನ ಸಭೆಯಲ್ಲಿ ಗಾಂಧೀಜಿಯವರು ವಾದ ಮಾಡ್ತಾರೆ, ಮಹಿಳೆಯರಿಗೆ ಮತದಾನದ ಹಕ್ಕು ಬೇಡ ಅಂತ. ಸೊ ಈ ಸತ್ಯವನ್ನ ನೀವು ಅಧ್ಯಯನ ಮಾಡ್ಲೇಬೇಕಾಗಿದೆ. ಶಿಕ್ಷಣದ ಬಗ್ಗೆ ಹೇಳ್ತಾರೆ, ಅವ್ರಿಗೆ ಮನೆಯ ಕೆಲಸವನ್ನ ನಿಭಾಯಿಸುವಷ್ಟು ಶಿಕ್ಷಣ ಕೊಟ್ರೆ ಸಾಕು, ಅವ್ರಿಗೆ ಇಂಗ್ಲಿಷ್ ಮಾಧ್ಯಮವನ್ನ ಕಲ್ಸೋದು ಬೇಡ. ಬೈ ಚಾನ್ಸ್ ಮಹಿಳೆಯರಿಗೆ ಇಂಗ್ಲಿಷ್ ಮಾಧ್ಯಮವನ್ನ ಕೊಟ್ರೆ ಪುರುಷರಿಗೆ ಅಥವಾ ಗಂಡಂದ್ರಿಗೆ ಹೊರೆ ಆಗ್ತಾರೆ ಅಂತ ನಿಷೇಧವನ್ನ ಹೇರುವಂತ ಘಟನೆಗಳು ಗಾಂಧೀಜಿಯವರ ಕೃತಿಗಳಲ್ಲೇ ಇದೆ, ಅವರ ಸತ್ಯಾನ್ವೇಷಣೆ ಕೃತಿನಲ್ಲೇ ಇದೆ. ನಿಮಗೆ ನಾನು ಹೇಳ್ತಕ್ಕಂಥ ಕೆಲವು ವಿಷಯಗಳ ಡೌಟ್ಸ್ ಅಂತಿದ್ರೆ ಈ ಇಮೇಜಸ್ ಅಲ್ಲಿ ಇದೆ ನೋಡಿ, ಆತ್ಮಕತೆ ಅಂತ ಗಾಂಧೀಜಿ ಆ ಕೃತಿಯನ್ನ ಓದಿ ದಯಮಾಡಿ. ಯಾಕಂದ್ರೆ ನಾವು ಎಪ್ಪತ್ತು ವರ್ಷಗಳಾದ್ರೂ ಕೂಡ ಗಾಂಧೀಜಿ ಅವ್ರನ್ನ ಸತ್ಯ ಘಟನೆಯನ್ನ ನಾವು ತಿಳಿಯೋದಕ್ಕಾಗದೇ ಇರೋದ್ರಿಂದ ಇವತ್ತಿಗೂ ಅವ್ರ ಭಜನೆ ಮಾಡ್ತಾನೆ ಇದೀವಿ. ಯಾಕಂದ್ರೆ ಸಾವಿರಾರು ಜನ ಪ್ರಾಣ ಕೊಟ್ಟಂತ ವೀರ ಯೋಧರಿದ್ದಾರೆ, ಸ್ವತಂತ್ರ ಹೋರಾಟಗಾರರಿದ್ದಾರೆ, ಅವ್ರು ಯಾರನ್ನೂ ಕೂಡ ನಾವು ಸ್ಮರಿಸ್ಕೊಳ್ತಾ ಇಲ್ಲ. ಸೊ ಹಂಗಾಗಿ ಸತ್ಯವನ್ನ ಸಂಸೋದ್ರ ಕಡೆ ನಾವೆಲ್ಲರೂ ಕೂಡ ಗಮನ ಹರಿಸೋಣ ಅಂತ ಹೇಳ್ತಾ ಒಂದೆರಡು ವಿಷಯಗಳನ್ನ ಮಾತನಾಡಿದ್ದೇನೆ. ಹಾಗೆ ಇನ್ನೊಂದೇ ಒಂದು ವಿಷಯನ ನಾನು ಕೊನೆಯಲ್ಲಿ ಹೇಳಿ ಮುಗಿಸ್ತೇನೆ. ಆ ಯಂಗ್ ಇಂಡಿಯಾ ಮತ್ತು ಒರಿಜಿನ್ ಪತ್ರಿಕೆ ವಿಷಯದಲ್ಲಿ ಅವರು ಪ್ರತಿ ಪತ್ರಿಕೆ ನಡೆಸುವಾಗ ಕೆಲವೊಂದೊಂದ್ ಕಡೆ ಅವರು ಕಲೆಕ್ಷನ್ಗೆ ಹೋಗ್ತಾರೆ. ಒಂದಷ್ಟು ಚಿನ್ನ, ಒಡವೆ, ದುಡ್ಡುಗಳನ್ನ ಕಲೆಕ್ಷನ್ ಮಾಡಿ ಹರಿಜನರ ಸೇವೆಗಾಗಿ ಅವರು ಮುಡುಪಾಗಿಡ್ತಾರೆ ಅಂತ. ಸೊ ಇದು ನಾನು ಸತ್ಯ ಹೇಳೋದಕ್ಕೆ ಪ್ರಯತ್ನ ಮಾಡ್ತಾ ಇರೋದ್ರಿಂದ ನೇರವಾಗಿ ಹೇಳ್ತಾ ಇದ್ದೀನಿ, ಇದು ಗಾಂಧೀಜಿಯವರ ಒಂದು ಗಿಮಿಕ್ ತಂತ್ರ ಅಂತ. ಯಾಕಂತ ಹೇಳಿದ್ರೆ ಅವ್ರು ಲಂಡನ್ ನಲ್ಲಿ ಎಜುಕೇಶನ್ ಮಾಡುವಾಗ ಅಥವಾ ವಿದೇಶಗಳಲ್ಲಿ ಎಜುಕೇಶನ್ ಮಾಡುವಾಗ ಸೂಟು ಬೂಟು ಕೋಟ್ ಹಾಕೊಂಡೇ ಇದ್ದಿದ್ದು. ಆದ್ರೆ ಭಾರತಕ್ಕೆ ಬಂದ ಮೇಲೆ ಅವ್ರ ಉಡುಗೆ ಯಾಕೆ ಚೇಂಜ್ ಆಯ್ತು, ಇದನ್ನ ಸತ್ಯವಾಗಿ ಯಾರಾದ್ರೂ ಸಂಶೋಧನೆ ಮಾಡಿದ್ರೆ ಇದಕ್ಕೆ ನೇರ ಉತ್ತರ ಸಿಗುತ್ತೆ. ಅಲ್ಲಿ ಆಲ್ರೆಡಿ ಸಾವಿರದ ಎಂಟುನೂರ ನಲವತ್ತೈದರಿಂದನೇ ಭಾರತದಲ್ಲಿ ಸತ್ಯಶೋಧಕ ಸಮಾಜದ ಮುಖೇನ ಅಸ್ಪೃಶ್ಯತಾ ನಿವಾರಣೆ ಮಾಡೋದಕ್ಕೆ ಹೋರಾಟ ನಡೀತಾ ಇರುತ್ತೆ. ಆದ್ರೆ ಗಾಂಧೀಜಿಯವರು ಯಾವತ್ತಿಗೂ ಕೂಡ ಓಪನ್ ಸ್ಟೇಟ್ಮೆಂಟ್ ಕೊಡಲ್ಲ, ಜಾತಿ ವ್ಯವಸ್ಥೆ ನಿರ್ಮೂಲನೆ ಆಗ್ಬೇಕು ಅಂತ. ನಿಮ್ಮಂಗೆ ನಾನು ಕೂಡ ಇದ್ದೇನೆ, ನಿಮ್ಮಂಗೆ ನಾನು ಬಡವನಾಗಿರ್ತೀನಿ ಅಂತ ಹೇಳಿ ಅರೆ ಬರೆ ಬಟ್ಟೆಯನ್ನ ಹಾಕೊಂಡು ಬೀದಿಗೆ ಬಂದಂತವ್ರು ಗಾಂಧಿ. ದಯಮಾಡಿ ಇನ್ನು ಮುಂದೆ ಈ ತರದ ಸುಳ್ಳು ಕಥೆಗಳನ್ನ, ಸುಳ್ಳು ಭಾಷಣಗಳು ಎಲ್ಲೂ ಆಗ್ಬಾರ್ದು. ಗಾಂಧೀಜಿಯವರ ಸತ್ಯ ಚರಿತ್ರೆಯನ್ನೇ ನಾವು ಪ್ರತಿಪಾದಿಸೋಣ ಅಂತ ಹೇಳ್ತಾ ಈ ಒಂದು ವೇದಿಕೆಗಾಗಿ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ರಿಗೂ ಒಂದ್ಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ್.